Nanjangud ನಗರಸಭೆಗೆ ನೂತನ ಅಧ್ಯಕ್ಷರಾಗಿ ಎನ್ ಶ್ರೀಕಂಠಸ್ವಾಮಿ, ಉಪಾಧ್ಯಕ್ಷರಾಗಿ ರಿಹಾನಾ ಬಾನು ಅಧಿಕೃತವಾಗಿ ಇಂದು ಅಧಿಕಾರ ಸ್ವೀಕರಿಸಿದ್ರು. ಈ ವೇಳೆ ಮಾತನಾಡಿದ ಶಾಸಕ ದರ್ಶನ್ ಧ್ರುವನಾರಾಯಣ್, ನಂಜನಗೂಡು ಪಟ್ಟಣದಲ್ಲಿ ಯುಜಿಡಿ ಸಮಸ್ಯೆ ಸಾಕಷ್ಟು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದೆ. ಈಗಾಗಲೇ ನಾನು ಆರು ತಿಂಗಳ ಹಿಂದೆ ಎರಡು ಕೋಟಿ ಅನುದಾನ ಅಭಿವೃದ್ಧಿಗೆ ನೀಡಿದ್ದೇವೆ. ಶೀಘ್ರದಲ್ಲೇ ಯುಜಿಡಿ ಕಾಮಗಾರಿ ಸಂಪೂರ್ಣವಾಗಿ ಬಗೆಹರಿಯಲಿದೆ ಎಂದರು. ಈಗಾಗಲೇ ನಗರಸಭೆ ವ್ಯಾಪ್ತಿಗೆ ಸಾಕಷ್ಟು ಕಾರ್ಖಾನೆಗಳು ಒಳಪಡುತ್ತವೆ. ಅಲ್ಲಿ ಉತ್ತಮ ತೆರಿಗೆ ಹಣ ವಸೂಲಾತಿ ಜೊತೆಗೆ ಪಟ್ಟಣದಲ್ಲಿ ಸರ್ಕಾರಿ ಜಾಗ ಒತ್ತುವರಿ ಮಾಡಿಕೊಂಡಿರುವವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುತ್ತೇವೆ. ಕಂದಾಯ ಮತ್ತು ನಗರ ಅಭಿವೃದ್ಧಿ ಸಚಿವರ ಜೊತೆ ಈಗಾಗಲೇ ಮಾತುಕತೆ ನಡೆಸಲಾಗಿದೆ. ಸರ್ಕಾರಿ ಭೂಮಿ ಒತ್ತುವರಿದಾರರ ವಿರುದ್ಧ ಯಾವುದೇ ಮುಲಾಜಿಲ್ಲದೆ ಕ್ರಮ ಕೈಗೊಳ್ಳುತ್ತೇವೆ. ನಂಜನಗೂಡು ನಗರಸಭಾ ಕಾರ್ಯಾಲಯದಲ್ಲಿ ಮಧ್ಯವರ್ತಿ ದಲ್ಲಾಳಿಗಳ ಹಾವಳಿ ಮಿತಿ ಮೀರಿದೆ ಎಂದು ಸಾಕಷ್ಟು ದಿನಗಳಿಂದ ಆರೋಪ ಕೇಳಿಬರುತ್ತಿದೆ. ಅದಕ್ಕೆ ಸಂಪೂರ್ಣವಾಗಿ ಕಡಿವಾಣ ಹಾಕಲು ನಾವು ಮುಂದಾಗಿದ್ದೇವೆ ಎಂದರು.
ಕ್ಲಿಯರ್ ಮಾಡಿಸಿ ಸರ್ಕಾರಿ ಜಾಗಗಳಲ್ಲಿ ಐಡೆಂಟಿಫೈ ಮಾಡಿ ಆ ಜಾಗವನ್ನು ವಾಪಸ್ ಸರ್ಕಾರದ ವಶಕ್ಕೆ ತಗೊಬೇಕು ಅಂತ ಹೇಳ್ತಾ ಸೂಚನೆ ಮಾಡ್ತೀನಿ.
ಸರ್, ಒಳಚರಂಡಿ
ಲಾಸ್ಟ್ ಟೈಮ್ ಕೂಡ ನಾನು ಹೇಳಿದ್ದೆ, ಎನ್ ಜಿ ಟಿನ ಈಗಾಗಲೇ ಮತ್ತೆ ಇಪ್ಪತ್ತೊಂದು ಪಾಯಿಂಟ್ ನೈನ್ ಟು crores release ಆಗಿದೆ ಮತ್ತೆ.
ಅದೇ ಕೊಟ್ಟು ಹಾಂ
ಸೊ ಅದಕ್ಕೆ ತಕ್ಕಂತೆ ಈಗ ಡಿ ಪಿ ಆರ್ ಕೂಡ ಪ್ರಿಪೇರ್ ಆಗಿದೆ. ನಾನು ಕೂಡ ಮೂರು ವಾರದಿಂದ ನಮ್ಮ ಕೆ ಎಫ್ ಸಿಲಿ ಮೀಟಿಂಗ್ ಇತ್ತು, ಮೀಟಿಂಗ್ ಅಟೆಂಡ್ ಮಾಡಿ ನಮ್ಮ ನಂಜನಗೂಡು ಭಾಗಕ್ಕೆ ಒಳಚರಂಡಿ ಕಾಮಗಾರಿ ಯಾವ ರೀತಿ ಎಫೆಕ್ಟಿವ್ ಆಗಿ ಆಗ್ಬೇಕು. ಈಗ ನೋಡಿ, ಕಳೆದ ಬಾರಿ ನಾವು ಎಸ್ ಟಿ ಪಿ ಮಾಡಿದ್ವು, nine nine M L D S T P ಮಾಡಿದ್ದೇವೆ. ಎಸ್ ಟಿ ಪಿನ ಡಿಸ್ಚಾರ್ಜ್ ಆಗ್ತಿರೋಂಥ ನೀರು, ಪ್ಯೂರಿಫೈಡ್ ನೀರು, ಅದು ಸೂಟೇಬಲ್ ಫಾರ್ ಅಗ್ರಿಕಲ್ಚರ್ ಯೂಸ್ ಅಂತ ರಿಪೋರ್ಟ್ ಕೂಡ ಬಂದಿರೋಂಥ ಅದನ್ನು ಟ್ಯಾಕ್ಟಿಕಲ್ ಎಂಡ್ಗೆ ನಾವು ತೊಗೊಂಡೋಗ್ಬೇಕಾಗ್ತದೆ. ಯಾಕೆಂತಂದರೆ ಅಲ್ಲಿ ನಿಯರೆಸ್ಟ್ ನಾಲಾಗಿ ಬಿಟ್ಟಿದ್ದಾರೆ, ಅದೆಲ್ಲೂ ಕೂಡ ಹೋಗ್ತಾ ಇಲ್ಲ. ನಾವು ಕೂಡ ಡಿಸ್ಚಾರ್ಜ್ ನೋಡಿದ್ದೇವೆ. ಅದರಿಂದ ಅದಕ್ಕೆ ಟ್ಯಾಕ್ಟಿ ಒಂದು ನಮಗೂ ಕೂಡ ಯೋಚನೆ ಇದೆ. ತಕ್ಕಂತೆ ನಮ್ಮ ಕೆ ಎಫ್ ಸಿ ಈಗ ನೂತನವಾಗಿ ಅಧ್ಯಕ್ಷ ಆಗೋರೆ ನಾರಾಯಣ ಸ್ವಾಮಿ ಸರ್, ಅವ್ರ ಹತ್ರ ಕೂಡ ನಾವು ಮಾತನಾಡಿದ್ದೇವೆ. ಅದು ಯಾವ ರೀತಿ ಮೆಕ್ಯಾನಿಸಮ್ ಮಾಡಿ ಪಂಪ್ ಮಾಡಿ ಅಟ್ಲೀಸ್ಟು ನಮಗೆ ಫ್ರೀ ಫ್ಲೋ ಗ್ರಾವಿಟಿಲಿ ಹೋಗೋ ಅಂಥ ಕೆನಾಲ್ಗಾರು ನಾವು ಲಿಫ್ಟ್ ಮಾಡಿದ್ರೆ ರೈತರಿಗೆ ಹೆಲ್ಪ್ ಆಗ್ತಿದೆ ಅನ್ನೋದೊಂದು.
ನಗರಸಭಾ ಕಾರ್ಯಾಲಯದಲ್ಲಿ ಪ್ರಾಮಾಣಿಕತೆಯಿಂದ ಜನ ಸೇವೆ ಮಾಡುವ ಅಧಿಕಾರಿಗಳ ಬೆನ್ನು ತಟ್ಟುತ್ತೇವೆ. ನಿರ್ಲಕ್ಷ್ಯ ವಹಿಸುವವರನ್ನ ಗುರುತಿಸಿ ತಾಲೂಕಿನಿಂದ ಗೇಟ್ ಪಾಸ್ ನೀಡುತ್ತೇವೆ ಎಂದು ಎಚ್ಚರಿಕೆ ನೀಡಿದ್ರು. ಮುಖ್ಯಮಂತ್ರಿಗಳ ಬಳಿ ತೆರಳಿ ನಂಜನಗೂಡು ಮೈಸೂರಿನಷ್ಟೇ ಹೇರಳವಾಗಿ ಬೆಳೆಯುತ್ತಿರುವ ದೊಡ್ಡ ನಗರವಾಗಿದೆ. ಬರೋಬ್ಬರಿ ಐವತ್ತು ಕೋಟಿ ರು ಹಣವನ್ನ ಅಭಿವೃದ್ಧಿಗೆ ಕೇಳಿದ್ದೇವೆ. ಮುಖ್ಯಮಂತ್ರಿಗಳು ಅದಕ್ಕೆ ಒಪ್ಪಿ ಭರವಸೆ ನೀಡಿದ್ದಾರೆ. ಶೀಘ್ರದಲ್ಲೇ ನಂಜನಗೂಡು ನಗರದ ಮೂಲ ಸಮಸ್ಯೆಗಳನ್ನ ಬಗೆಹರಿಸಲು ನಾವು ಬದ್ಧರಾಗಿದ್ದೇವೆ ಎಂದರು. ಇನ್ನು ಇದೇ ಸಂದರ್ಭದಲ್ಲಿ ನೂತನ ಅಧ್ಯಕ್ಷ ಎನ್ ಶ್ರೀಕಂಠಸ್ವಾಮಿ ಮತ್ತು ಉಪಾಧ್ಯಕ್ಷೆ ರಿಹಾನಾ ಬಾನು ಸಿಹಿ ಹಂಚಿ ಸಂಭ್ರಮಿಸಿದ್ರು. ಮಾಜಿ ಶಾಸಕ ಕಳಲೆ ಕೇಶವಮೂರ್ತಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಶಂಕರ್, ಆಯುಕ್ತ ನಂಜುಂಡಸ್ವಾಮಿ, ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ಮಹೇಶ್ ಕುಮಾರ್ ಇದೇ ಸಂದರ್ಭದಲ್ಲಿ ಹಾಜರಿದ್ದರು. Kumar, C T V news, Nanjangud.